S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಎಂಎಸ್ಪಿ ಅಡಿಯಲ್ಲಿ ಭತ್ತ ಮತ್ತು ಜೋಳ ಖರೀದಿ, ನೋಂದಾಯಿತ ರೈತರ ಪಹಣಿ ಪರಿಶೀಲನೆಗೆ ನೋಡಲ್ ಅಧಿಕಾರಿ ನೇಮಕ. ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಹಂಪನಗೌಡ ಬಾದರ್ಲಿ ಭೂಮಿ ಪೂಜೆ. ಉಮಲೂಟಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಕಾಂಗ್ರೆಸ್ಗೆ ಜೈ ಎಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ. ಗ್ರಾಹಕರಿಂದ ದೂರು ಬಂದರೆ ಫೈನಾನ್ಸ್ಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ. ತಾಲೂಕಿನ ವಿವಿಧ ಇಲಾಖೆಗಳ ಮಾಹಿತಿ ಪಡೆದುಕೊಂಡ ಕೃಷಿ ಸಮಾಜದ ಮುಖಂಡರು.
ವಾರ್ತೆಗಳ ವಿವರ. 2024-25ನೇ ಸಾಲಿನ ಎಂಎಸ್ಪಿ ಅಡಿ ಭತ್ತ ಮತ್ತು ಜೋಳ ಖರೀದಿಗೆ ತಾಲೂಕಿನಲ್ಲಿ 12 ಕೇಂದ್ರಗಳನ್ನು ಪ್ರಾರಂಭಿಸಿದ್ದು, ಪ್ರತಿ ಕೇಂದ್ರಕ್ಕೆ 4 ಜನ ಪರಿಶೀಲನಾ ಅಧಿಕಾರಿಗಳು ನೇಮಕ ಮಾಡಿದ್ದು, ಕೇಂದ್ರದಲ್ಲಿ ನೋಂದಾಯಿತ ರೈತರ ಪಹಣಿಯನ್ನು ಪಡೆದು ರ್ಯಾಂಡಮ್ ಆಗಿ ಮರುಪರಿಶೀಲಿಸಿ ಖರೀದಿ ಪಾರದರ್ಶಕವಾಗಿ ನಡೆಯುವಂತೆ ನೋಡುವ ಜವಾಬ್ದಾರಿ ನೀಡಿದ್ದು, ಇದು ರೈತರ ಪಾಲಿಗೆ ವರವಾಗುತ್ತೋ ಅಥವಾ ಶಾಪವಾಗುತ್ತೋ?
ಕಳೆದ ವರ್ಷ ನಡೆದ ಖರೀದಿ ಅವ್ಯವಹಾರ ತನಿಖೆ ಆಗಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವ ಹಂತ ತಲುಪುವ ಸಂದರ್ಭದಲ್ಲಿ ಮತ್ತೆ ಖರೀದಿ ಪ್ರಾರಂಭ ಆಗುತ್ತಿದ್ದು, ಹಿಂದೆ ಆದ ತಪ್ಪು ಮರುಕಳಿಸದಂತೆ ತಡೆಯಲು ಅಧಿಕಾರಿಗಳು ಪ್ರತಿ ಹಂತದಲ್ಲೂ ಪರಿಶೀಲನೆಗೆ ಅಧಿಕಾರಿಗಳನ್ನು ನೇಮಕ ಮಾಡಿದ್ದು, ತಾಲೂಕಿನ 12 ಖರೀದಿ ಕೇಂದ್ರಗಳಲ್ಲಿ ನೋಂದಾಯಿಸಿದ ರೈತರ ಪಹಣಿಯನ್ನು ಪಡೆದು ರ್ಯಾಂಡಮ್ ಆಗಿ ಮರುಪರಿಶೀಲಿಸುವ ಹೊಣೆ ಟಾಸ್ಕ್ ಫೋರ್ಸ್ ಸಮಿತಿ ಮೇಲಿದೆ. ಮೇಲ್ನೋಟಕ್ಕೆ ಇದು ಪಾರದರ್ಶಕತೆಯಂತೆ ಇದ್ದು ನೈಜ ರೈತನಿಗೆ ನೆರವಾಗಬಹುದು. ಆದರೆ ಈಗಾಗಲೇ ತಾಲೂಕಿನಲ್ಲಿ ಜೋಳ ಸ್ಟಾಕ್ ಮಾಡಿ ಇಟ್ಟುಕೊಂಡಿರುವ ದೊಡ್ಡವರ ಆಶೀರ್ವಾದ ಇರುವ ಜನರ ಮಾಹಿತಿ ಒಂದೊಂದಾಗಿ ಬಯಲಿಗೆ ಬರುತ್ತಿದ್ದು, ಅವರಿಗೆ ಬಿಸಿ ಮುಟ್ಟಿದೆಯಾ? ಪರ್ಮಿಟ್ ಇಲ್ಲದಿದ್ದರೂ ಚೆಕ್ ಪೋಸ್ಟ್ ದಾಟಿ ಮಾಲು ಊರಲ್ಲಿ ಬಂದು 420 ಚೀಲ ಸೀಜ್ ಆದ ಕತೆ ಒಂದು ಕಡೆ. ಇಂತಹ ನೂರಾರು ಜನ ತಾಲೂಕಿನಲ್ಲಿ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಎನ್ನುವ ಮಾಹಿತಿಯೂ ಅಲ್ಲಲ್ಲಿ ಕೇಳಿಬರುತ್ತಿದೆ. ಎಪಿಎಂಸಿ ಮಾರುಕಟ್ಟೆಯಲ್ಲಿ ಖರೀದಿ ಆದ ಜೋಳ ಖರೀದಿ ಪ್ರಕಾರ ಕಾನೂನು ಪ್ರಕಾರ ಇರುವ ಗೋಡಾನಿನಲ್ಲಿ ಇದ್ದವಾ ಅಥವಾ ಎಪಿಎಂಸಿಯಲ್ಲಿ ಎಂಟ್ರಿ ಆಗದ ಗೋಡೌನ್ನಲ್ಲಿ ಇದ್ದವಾ ಚೆಕ್ ಮಾಡಿದರೆ ಮಾಹಿತಿ ಹೊರಬರಬಹುದು. ಒಟ್ಟಾರೆ ಎಂಎಸ್ಪಿ ಅಡಿಯಲ್ಲಿ ಜೋಳ ಖರೀದಿ ನೈಜ ರೈತರಿಗೆ ವರವಾಗುವುದಕ್ಕಿಂತ ದೊಡ್ಡವರ ಆಶೀರ್ವಾದ ಇರುವ ಕಮಿಷನ್ ಏಜೆಂಟರಿಗೆ ವರವಾಗುತ್ತಿದೆ ಎನಿಸುತ್ತದೆ. ಈಗ ಹಾಕಿರುವ ಟಾಸ್ಕ್ ಫೋರ್ಸ್ ಸರಿಯಾಗಿ ಕೆಲಸ ಮಾಡಿ ಒಳನುಸುಳುವವರಿಗೆ ಸಿಂಹ ಸ್ವಪ್ನ ಆಗಲಿ ಎನ್ನುವುದು ರೈತರ ಅನಿಸಿಕೆ.
ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ನಗರದ ವಿವಿಧೆಡೆ ಸಿಸಿ ರಸ್ತೆ, ಚರಂಡಿ, ಬೋಧನಾ ಕೊಠಡಿ ಸೇರಿದಂತೆ ವಿವಿಧ ಅನೇಕ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಭೂಮಿ ಪೂಜೆ ನೆರವೇರಿಸಿದರು.
ನಗರದ ವಾರ್ಡ್ ನಂಬರ್ 14ರ ಗಂಗಾನಗರದಲ್ಲಿ ಕೆಆರ್ಐಡಿಎಲ್ ಇಲಾಖೆ ವತಿಯಿಂದ ಸುಸಜ್ಜಿತ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಶಾಸಕರು, ಗಂಗಾನಗರದ ಕಾಲುವೆ ಮೇಲಿರುವ ಸುಮಾರು 250 ಕುಟುಂಬದವರಿಗೆ 7 ರಾಗಿ ಕ್ಯಾಂಪಿನಲ್ಲಿ ಹಕ್ಕುಪತ್ರ ನೀಡಿ ಕಾಲುವೆ ಮೇಲೆ ಸುಸಜ್ಜಿತವಾಗಿ ರಸ್ತೆ ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ಒಟ್ಟು ಮಧ್ಯದಲ್ಲಿ ಅವರು ಚೀಫ್ ಇಂಜಿನಿಯರ್ ಅವರೆಲ್ಲರೂ ವಿಸಿಟ್ ಮಾಡಿ ಅದ್ರ ಮೇಲೆ ಡಾಂಬಾರ್ ಹಾಕಿ ಅಂತ ಹೇಳಿದ ಮೇಲೆ ಅರ್ಧ ಡಾಂಬಾರ್ ಹಾಕಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು, ಈಗ ಏನೂ ಆಗಿಲ್ಲ.
ಹ್ಞೂ.
ಈಗ ಅವರು technically they are the competent authority. ಯಾರು ಚೀಫ್ ಇಂಜಿನಿಯರು, MD ಅವ್ರ ನಿರ್ಧಾರ Land R.
Irrigation MD. ಹ್ಞೂ.
ಇದು ಗ್ರ್ಯಾಂಟ್ಸ್ಗಳು ಬಂದು ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿರ್ತಕ್ಕಂಥ ಕರ್ನಾಟಕ ನೀರಾವರಿ ನಿಗಮ 3 ಕೋಟಿ ರೂಪಾಯಿ ಗ್ರ್ಯಾಂಟ್ಸ್ ಅದು ನಿಗಮ ಅಂತ.
ಹಾಂ sir.
ಅದರಲ್ಲಿ ಮೇನ್ ರೋಡು 2 kilometre.
Agency KRIDL.
Agency ಬಂದು KRDCL, KRIDCL.
ಹ್ಞೂ.
ಅದರಲ್ಲಿ ಒಂದು ಕಿಲೋಮೀಟ್ರ್ ಅಂದಾಜು ರಸ್ತೆ ಮಾಡ್ಯಾರ. ಆ ರಸ್ತೆ ಮಾಡಿದ ಮ್ಯಾಗ ಅದ್ರ ಮೇಲೇನೆ.
ಹ್ಞೂ.
ತದನಂತರ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿರುವ ಸರ್ಕಾರಿ ಮಹಿಳಾ ಪಿಯುಸಿ ಕಾಲೇಜಿನ ಬೋಧನಾ ಕೊಠಡಿಗಳ ನಿರ್ಮಾಣ ಕಾಮಗಾರಿ ಹಾಗೂ ಈ ಕಾಲೇಜಿನ ಮೈದಾನದಲ್ಲಿ ಕ್ರಿಕೆಟ್, ಫುಟ್ಬಾಲ್, ವಾಲಿಬಾಲ್, ಕಬಡ್ಡಿ ಹಾಗೂ ಖೋ ಖೋ ಕ್ರೀಡೆಗಳಿಗೆ ಉಪಯೋಗ ಆಗುವ ರೀತಿಯಲ್ಲಿ ಮೈದಾನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡ ಸೋಮನಗೌಡ ಬಾದರ್ಲಿ, ಸೈಯದ್ ಆರುನ್ ಸಾಬ್ ಜಾಗೀರ್ದಾರ್, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ಅಶೋಕ್ ಉಮಲೂಟಿ, ಸಂಗೀತ ಸಾರಂಗಿಮಠ್, ನಗರಸಭೆ ಸದಸ್ಯರಾದ ಶರಣಪ್ಪ ಉಪ್ಪಲದೊಡ್ಡಿ, ಶೇಖರಪ್ಪ ಗಿಣಿವಾರ್, ಛತ್ರಪ್ಪ ಕುರ್ಕುಂದಿ, ಮುರ್ತುಜಾ ಹುಸೇನ್, SP Taylor, PUC ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಶಿವರಾಜ್ ಶಿವಶಂಕರ್, ಉಪನ್ಯಾಸಕರಾದ ಹುಸೇನಪ್ಪ ಅಮರಾಪುರ್, ಶರಣಯ್ಯ, ಕಾಜಿ ಮಲ್ಲಿಕ್, ಕ್ಯಾಶುಟೆಕ್ ಅಧಿಕಾರಿಗಳಾದ ಮೊಹಮ್ಮದ್ ಸೋಯಲ್, ಸಂತೋಷ್ ಕೌಶರ್ ಸೇರಿದಂತೆ ಅನೇಕರಿದ್ದರು.
ಅದ್ದೂರಿಯಾಗಿ ಲಗ್ನ ಆಯ್ತು. ಬೆಳಗ್ಗೆ ಡಿಸೈಡ್ ಮಾಡಿದ್ರು, ಮುಂಜಾನೆ ತಾಳಿ ಕಟ್ಸಿಬಿಟ್ರು. ಬಟ್ಟೆ ಇಲ್ಲ, ಬರೆ ಇಲ್ಲ, ಏನಿಲ್ಲ, ಆ ಥರ ಲಗ್ನ ನಮ್ಮದು. ಈಗ ಎರಡು ಮಕ್ಕಳಿದಾವೆ ನನಗೆ, ಒಂದು ಗಂಡು ಒಂದು ಹೆಣ್ಣು, ಇಬ್ರು ಇಂಜಿನಿಯರ್. ಜೀವನದಲ್ಲಿ ಶಿಕ್ಷಣ ಬಹಳ ಮಹತ್ವ ಪಾತ್ರ ವಹಿಸ್ತೈತಿ ಈ ಕಾಲದಾಗ. ನಾನು SLC pass ಆದಗಳಿಗೆ ಲಗ್ನ ಮಾಡ್ಕೊಂಡು PUC science ಕಾಲೇಜಿನಲ್ಲಿ ಒಂದು ಅಡ್ಮಿಷನ್ ಆಯ್ತು, ಎಲ್ಲೇ ಹುಬ್ಬಳ್ಳಿಯಲ್ಲಿ. ನನಗಿಂತ ಮೊದಲು ನಮ್ಮ ಉಮಾಶಂಕರ್ ಪ್ರಿಂಟಿಂಗ್ ಪ್ರೆಸ್ ಹಿರೇಮಠ ಅವರು ನನ್ಕಿಂತ ಸೀನಿಯರ್. ನಾ ಇಲ್ಲಿ SLC pass ಆದಾಗ ಅವ್ರು PUC first ಇಯರ್ಗೆ ಹೋಗಿದ್ರೆ ಅಲ್ಲಿ. ಏ ಇಲ್ಲ ಇಲ್ಲ, ಇದ್ರದ್ದು ನಮ್ಮ ಕಾಡಸಿದ್ದೇಶ್ವರ ಕಾಲೇಜ್ ಭಾಳ ಚೆನ್ನಾಗಿದೆ ಹುಬ್ಳಿಯಲ್ಲಿ, ಅಲ್ಲೇ ಅಡ್ಮಿಷನ್ ಮಾಡಿಸ್ಬಿಡೋಣ ಅಂತೇಳಿ ನಾವೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸರ್ಕಲ್, ಕೆಲವು ಕಾಮರ್ಸಿಗೆ ಹೋದ್ರು, ಕೆಲವು ಆರ್ಟ್ಸಿಗೆ ಬಂದರು, ನಾವು ಸೈನ್ಸಿಗೆ ಹೋದ್ವಿ.
ಉಮ್ಲೂಟಿ ಗ್ರಾಮದ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಿರ್ದೇಶಕರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ವಿಶ್ವನಾಥ್ ತೋಟದ ಅಧ್ಯಕ್ಷರಾಗಿ, ರಾಮಚಂದ್ರಪ್ಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ತಾಲೂಕಿನ ಉಮಲೂಟಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳ ಚುನಾವಣೆಗೆ ಕಾಂಗ್ರೆಸ್ ಹಾಗೂ ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದು, ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಲು ಶಾಸಕ ಬಸನಗೌಡ ತುರ್ವಿಹಾಳ್ ಸಹೋದರ ಸಿದ್ದನಗೌಡ ನಾಯಕ್ ಪ್ರಯತ್ನಪಟ್ಟರು. ಇದಕ್ಕೆ ಬಿಜೆಪಿ ಪಕ್ಷದ ಮುಖಂಡರು ಒಪ್ಪಿಗೆ ಸೂಚಿಸದೇ ಇರುವುದರಿಂದ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ವಿಶ್ವನಾಥ್ ತೋಟದ್, ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಚಂದ್ರಪ್ಪ ಹಾಗೂ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾಗಿ ಶರಣಯ್ಯ ಹಿರೇಮಠ್, ಶ್ರೀದೇವಿ ಶರಣಯ್ಯ ನಾಮಪತ್ರ ಸಲ್ಲಿಸಿದ್ದರು. ಕಾಂಗ್ರೆಸ್ ಬೆಂಬಲಿತ ವಿಶ್ವನಾಥ್ ತೋಟದ 10 ಮತಗಳನ್ನು ಪಡೆಯುವ ಮೂಲಕ ಅಧ್ಯಕ್ಷರಾಗಿ ಆಯ್ಕೆಯಾದರು. ಕಾಂಗ್ರೆಸ್ ಬೆಂಬಲಿತ ರಾಮಚಂದ್ರಪ್ಪ 8 ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಪರಾಭವಗೊಂಡರು. ಬಿಜೆಪಿಯ ಬೆಂಬಲಿತ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಶರಣಯ್ಯ ಹಿರೇಮಠ್ ಕಲ್ಮಂಗಿ ಕಾಂಗ್ರೆಸ್ ಆಮಿಷಗೆ ಬಲಿಯಾಗಿ ತನ್ನ ಮತವನ್ನು ತನಗೆ ಹಾಕಿಕೊಳ್ಳದೆ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಗೆ ಹಾಕುವ ಮೂಲಕ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದು ಗೊತ್ತಾದ ತಕ್ಷಣ ಶರಣಯ್ಯ ಹಿರೇಮಠರನ್ನು ಬಿಜೆಪಿ ಪಕ್ಷದ ಮುಖಂಡರು ತೀವ್ರ ತರಾಟೆಗೆ ತೆಗೆದುಕೊಂಡ ಪ್ರಸಂಗವೂ ನಡೆಯಿತು. ಕಾಂಗ್ರೆಸ್ ಬಿಜೆಪಿ ಪಕ್ಷದ ಮುಖಂಡರುಗಳ ಜಗಳ ನೋಡಿ ಚನ್ನಪ್ಪ ಜವಳಗೇರ ಹೆಬ್ಬೆಟ್ಟು ಒತ್ತುವ ಮೂಲಕ ತನ್ನ ಮತವನ್ನು ಕುಲಗೆಡಿಸಿದರು ಎನ್ನುವ ಮಾಹಿತಿಯೂ ಇದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆರ್ ಸಿದ್ದನಗೌಡ, ಅಶೋಕ್ ಕುಮಲುಟಿ, ಶಂಕರಗೌಡ ಪಾಟೀಲ್, ರಂಗನಗೌಡ ಜಾಗೀರ್ದಾರ್, ವಿರೂಪನಗೌಡ ಜಾಗೀರ್ದಾರ್, ಮುದ್ದುರೆಡ್ಡಿಗೌಡ ಪಾಟೀಲ್, ದೇವರಾಜ್ ಹೊಸಗೌಡರು, ಬಾಬುಸಾಬ್, ಪಂಪನಗೌಡ ಜಾಲಿಹಾಳ್, ರಾಮಣ್ಣ ಕಲ್ಮಂಗಿ, ಪರಸಪ್ಪ ಗೋರ್ಲೂಟಿ, ಸೋಮಲಿಂಗಪ್ಪ, ರಾಮಣ್ಣ, ಲಕ್ಷ್ಮಣ್ಣ, ಹನುಮಂತಪ್ಪ, ಬಸವರಾಜ್, ಬಿಜೆಪಿಯ ಮುಖಂಡರಾದ ವಿರೂಪಣ್ಣಗೌಡ, ಮೌಲಸಾಬ್, ಶರಣೇಗೌಡ, ದೌಲ್ಸಾಬ್, ದುರ್ಗಪ್ಪ, ಶರಣೇಗೌಡ ಹಳೆಮನಿ, ರವಿ, ಚುನಾವಣೆ ಅಧಿಕಾರಿ ಶಿವಪುತ್ರಪ್ಪ, ಸಹಾಯಕ ಚುನಾವಣಾಧಿಕಾರಿ ತಿಮ್ಮಣ್ಣ, ಮುಖ್ಯ ಕಾರ್ಯನಿರ್ವಾಹಕರಾದ ವೀರಭದ್ರಗೌಡ ಹಾಜರಿದ್ದರು.
ಸಾಲ ವಸೂಲಾತಿ ಮಾಡುವ ನೆಪದಲ್ಲಿ ಫೈನಾನ್ಸ್ ಮತ್ತು ಬ್ಯಾಂಕಿನ ಅಧಿಕಾರಿಗಳು ಗ್ರಾಹಕರಿಗೆ ಕಿರುಕುಳ ನೀಡಬಾರದು ಎಂದು ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ ಹೇಳಿದರು. ಇಂದು ತಹಸೀಲ್ ಕಚೇರಿಯಲ್ಲಿ ಗ್ರಾಹಕರ ದೂರಿನ ಮೇರೆಗೆ ವಿವಿಧ ಬ್ಯಾಂಕು, ಫೈನಾನ್ಸ್ಗಳ ಅಧಿಕಾರಿಗಳ ಸಭೆ ನಡೆಸಿದ ಅವರು, RBI ನಿಯಮದ ಪ್ರಕಾರ ಸಾಲ ವಸೂಲಾತಿ ಮಾಡಬೇಕು, ನಿಯಮ ಉಲ್ಲಂಘಿಸಿದರೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಸಾಲ ನೀಡಿದ ಗ್ರಾಹಕರಿಗೆ ಬ್ಯಾಂಕ್ ಹಾಗೂ ಫೈನಾನ್ಸ್ಗಳ ಸಿಬ್ಬಂದಿಗಳು ಕಿರುಕುಳ ನೀಡಿದಾಗ ಗ್ರಾಹಕರಿಂದ ದೂರು ಬಂದರೆ ಮೊದಲು ಸಂಬಂಧಿಸಿದವರಿಗೆ ಎಚ್ಚರಿಕೆ ನೀಡುವುದು, ನಂತರ ನೋಟಿಸ್ ನೀಡಲಾಗುತ್ತಿತ್ತು. ಈಗ ಮೊದಲ ಥರ ಇಲ್ಲ, ಗ್ರಾಹಕರಿಂದ ದೂರು ಬಂದ ತಕ್ಷಣ ಪ್ರಕರಣ ದಾಖಲು ಮಾಡಲಾಗುವುದು ಎಂದರು. ಗ್ರಾಹಕರಿಗೆ ಕಿರುಕುಳ ನೀಡಿದ ಸಂಬಂಧ ಗ್ರಾಹಕರ ದೂರಿನ ಮೇರೆಗೆ ಮಹಾರಾಷ್ಟ್ರದಲ್ಲಿ 3 ಬ್ಯಾಂಕ್ಗಳ ಲೈಸೆನ್ಸ್ ರದ್ದುಗೊಳಿಸಲಾಗಿದೆ. ನಮ್ಮಲ್ಲಿ ಸಹ ಗ್ರಾಹಕರಿಂದ ದೂರು ಬಂದರೆ ತಕ್ಷಣ ಅಂತಹ ಫೈನಾನ್ಸ್ಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡುವುದಾಗಿ ತಹಸೀಲ್ದಾರ್ ಎಚ್ಚರಿಕೆ ನೀಡಿದರು. ಸಾಲ ತೆಗೆದುಕೊಂಡವರು ಸಾಲ ಕಟ್ಟದೆ ಓಡಿ ಹೋಗುವುದಿಲ್ಲ. ಈಗ ಅವರಿಗೆ ಬದುಕುವ ಪರಿಸ್ಥಿತಿ ಸರಿಯಿಲ್ಲ. ಬದುಕು ಸುಧಾರಿಸಿದ ಮೇಲೆ ಸಾಲ ಕಟ್ಟುತ್ತಾರೆ. ಸಾಲ ಕಟ್ಟಲು ಸ್ವಲ್ಪ ದಿನ ಕಾಲಾವಕಾಶ ಕೊಡಬೇಕು. ಅಲ್ಲದೆ ಬ್ಯಾಂಕ್ ಸಮಯದೊಳಗೆ ಹಣ ಸಂಗ್ರಹ ಮಾಡಿ ಅದು ಬಿಟ್ಟು ಮುಂಜಾನೆ ರಾತ್ರಿಯ ಸಮಯದಲ್ಲಿ ಮನೆ ಮುಂದೆ ನಿಂತು ಸಾಲ ಕೇಳುವುದು, ಸಾರ್ವಜನಿಕ ಸ್ಥಳಗಳಲ್ಲಿ ಅವಮಾನ ಮಾಡುವುದು ಸರಿಯಲ್ಲ. ಇದರಿಂದ ರಾಜ್ಯದಾದ್ಯಂತ ಹಲವಾರು ಗ್ರಾಹಕರು ಸಾವನ್ನಪ್ಪಿದ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದರು. RBI ನಿಯಮದ ಪ್ರಕಾರ ಸಾಲ ವಸೂಲಾತಿ ಮಾಡುತ್ತೇವೆ. ಅದು ಬ್ಯಾಂಕ್ ಫೈನಾನ್ಸ್ಗಳ ಸಮಯದೊಳಗೆ ಗ್ರಾಹಕರಿಂದ ಸಾಲ ವಸೂಲಾತಿ ಮಾಡಲಾಗುವುದು, ಯಾವುದೇ ರೀತಿಯ ಕಿರುಕುಳ ನೀಡುವುದಿಲ್ಲ ಎಂದು ಸಭೆಯಲ್ಲಿದ್ದ ಬ್ಯಾಂಕ್ ಫೈನಾನ್ಸ್ಗಳ ಅಧಿಕಾರಿಗಳು ಸಭೆಗೆ ತಿಳಿಸಿದರು.
ಅವ್ರ ಮನೆ ಮುಂದೆ ಹೋಗಿ ಕೂತ್ಕೊಳ್ಳೋದು, ರಾತ್ರಿ 10:30ಗೆ ಹೋಗೋದು, ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಹೋಗಿ ಕೂತ್ಕೊಳ್ಳೋದು, ಸಾಲ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಏನೇನೋ ಶೇಮ್ ಮಾಡೋದು, ಈ ಥರದ್ದು ಏನಾದರೂ ಮಾಡಿ ಅಲ್ಲಿ ಆತ್ಮಹತ್ಯೆ ಆದಾಗ ಅವನ ಮೇಲೆ ಕೇಸ್ ಬುಕ್ ಆಗಿದೆ. ನಂಜನಗೂಡು ಕೇಸ್ ಓದಿರೇ ಇಲ್ಲ? CM ತವರು ಕ್ಷೇತ್ರದಲ್ಲಿ ಆತನ ಮೇಲೆ ಸ್ಮಾಲ್ ಫೈನಾನ್ಸ್ ಏರಿಯಾ ಮ್ಯಾನೇಜರ್ ಮೇಲೆ ಕೇಸ್ ಬುಕ್ ಆಗಿದೆ. ಆತ ಹೋಗಿ ಆತಗ ಸ್ಟಿಪ್ಯುಲೇಟೆಡ್ ಒಂದು ಗೈಡ್ಲೈನ್ಸ್ ಅಂತ ಇರ್ತಾವೆ ನಿಮಗೂ ವಸೂಲಾತಿಗೆ, ಅದನ್ನು ಮೀರಿ ವಸೂಲಾತಿ ಮಾಡಿದ್ದಕ್ಕೆ ಆತನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಯಾರ. ಅರ್ಥ ಆಯ್ತಾ? ಸೊ ಅಂಥ ಪರಿಸ್ಥಿತಿ ಆಗಬಾರ್ದು ಯಾರಿಗೇ ಆಗಲಿ. This is second third point. And fourth one, ನಿಮ್ಗೆ HDFC credit card ರದ್ದಾಗಿರೋದೆಲ್ಲ ಗೊತ್ತಿದೆ, ಗೊತ್ತಾಯ್ತಾ ಇಲ್ಲ ಎಲ್ಲರಿಗೂ? ಎದಕ್ಕಾಗಿದೆ ರದ್ದು? ಮತ್ತೆ ರೇಟ್ ಆಫ್ ಇಂಟ್ರೆಸ್ಟ್ ಎಕ್ಸಾರ್ಬಿಟ್ ಸ್ಟಿಪ್ಯುಲೇಟೆಡ್ಗಿಂತ ಹೆಚ್ಚಿಗೆ ಚಾರ್ಜ್ ಮಾಡ್ತಿದ್ರು ಅಂತ. HDFCಗೆ ಬಿಟ್ಟಿಲ್ಲ ಅಂದಮೇಲೆ ನಿಮಗೆ ಯಾರಿಗಾರು ಬಿಡ್ತಾರ RBIದವರು? ನೀವೇನು ಹೊರತಲ್ಲ, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅವರು ಏನು MFIದವ್ರು, ನೀವೇನು RBIಗಿಂತ ದೊಡ್ಡವ್ರು ಯಾರು ಅಲ್ಲ. Sovereign is RBI. RBI ಏನು ಹೇಳುತ್ತೆ ಎಲ್ಲರೂ ಫಾಲೋ ಮಾಡಲೇಬೇಕು. ಸೊ ನನಗೀಗ ಫೈನಲ್ ಆಗಿ ನಿಮ್ಗೆಲ್ಲರಿಗೂ ಕರೆಸಿರೋ ಅತಿ ಮುಖ್ಯ ಉದ್ದೇಶ RBI guidelines ಅನ್ನು ಫಾಲೋ ಮಾಡಿ. ಯಾರಾದರೂ ಕಂಪ್ಲೇಂಟ್ಸ್ ನೀವು ರೇಟ್ ಆಫ್ ಇಂಟ್ರೆಸ್ಟ್ ಅನ್ನ ಮಿತಿ ಮೀರಿ ಚಾರ್ಜ್ ಮಾಡ್ತಾರೆ ಏನಾದರೂ ಗೊತ್ತಾಗದೆ ಏನಾದರೂ ಬಂದ್ರೆ 100% ನಾವು ನಿಮ್ಮ ಮೇಲೆ ಕ್ರಮ ತಗೊಂತೀವಿ.
ತಾಲೂಕಾ ಕೃಷಿ ಸಮಾಜಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಹಾಗೂ ನಿರ್ದೇಶಕರುಗಳಿಗೆ ವಿವಿಧ ಇಲಾಖೆಗಳ ಯೋಜನೆಗಳ ಹಾಗೂ ಕಾರ್ಯಕ್ರಮಗಳ ಕುರಿತು ಮಾಹಿತಿ ಇಂದು ನೀಡಲಾಯಿತು.
ಇಂದು ಕೃಷಿ ಇಲಾಖೆಯಲ್ಲಿ ಕೃಷಿ ಸಮಾಜದ ಅಧ್ಯಕ್ಷರಾದ ಹೊನ್ನನಗೌಡ ಬೆಳಗುರ್ಕಿ ಅವರ ಅಧ್ಯಕ್ಷತೆಯಲ್ಲಿ ಸೇರಿದ್ದ ಸಭೆಯಲ್ಲಿ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ ಇಲಾಖೆ, ಅರಣ್ಯ ಇಲಾಖೆ, ಕಾಡಾ ಮತ್ತು ಪಶುಸಂಗೋಪನೆ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿ ಸಭೆಯಲ್ಲಿದ್ದ ಕೃಷಿ ಸಮಾಜದ ನಿರ್ದೇಶಕರಿಗೆ ತಮ್ಮ ಇಲಾಖೆಯಿಂದ ರೈತರಿಗೆ ಸಿಗುವ ಯೋಜನೆ ಹಾಗೂ ಕಾರ್ಯಕ್ರಮಗಳ ಸಮಗ್ರ ಮಾಹಿತಿ ಒದಗಿಸಿದರು. ಸಭೆಯಲ್ಲಿ ಭಾಗವಹಿಸಿದ್ದ ನಿರ್ದೇಶಕರುಗಳು ಕೇಳಿದ ಪ್ರಶ್ನೆಗಳಿಗೆ ಇಲಾಖೆಯ ಮುಖ್ಯಸ್ಥರು ಮಾಹಿತಿ ನೀಡುವ ಮೂಲಕ ನಿರ್ದೇಶಕರುಗಳು ಸಂಪೂರ್ಣ ಸಹಕಾರ ನೀಡಿದಲ್ಲಿ ತಮ್ಮ ಯೋಜನೆಗಳ ಪರಿಚಯವನ್ನು ಹೋಬಳಿ ಮಟ್ಟದಲ್ಲಿ ಪರಿಚಯಿಸಲಾಗುವುದು ಎಂದರು. ಸಭೆಯಲ್ಲಿ ಕೃಷಿ ಸಮಾಜದ ಅಧ್ಯಕ್ಷರಾದ ಹೊನ್ನನಗೌಡ ಬೆಳಗುರ್ಕಿ ಹಾಗೂ ನಿರ್ದೇಶಕರು, ಸಹಾಯಕ ಕೃಷಿ ನಿರ್ದೇಶಕರಾದ ನಜೀರ್ ಅಹಮದ್, ವಿವಿಧ ಇಲಾಖೆಗಳ ಮುಖ್ಯಸ್ಥರಾದ ಚಂದ್ರಶೇಖರಪ್ಪ, ಶರಣೇಗೌಡ ರುದ್ರಮುನಿ, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಶಂಭನಗೌಡ ಸಿ ಪಾಟೀಲ್, ಲಿಂಗರಾಜು ಪಾಟೀಲ್, ಶ್ರೀಮತಿ ಬಸಮ್ಮ ರಾಮತ್ನಾಳ್, ರಾಚಯ್ಯ ಸ್ವಾಮಿ ಪುಲ್ದಿನ್ನಿ, ಮಲ್ಲಿಕಾರ್ಜುನ್ ಮುಳ್ಳೂರ್, ಅಶೋಕ್ ಬಾಬು ರಾಗಲಪರ್ವಿ, ಜೆ ಬಸವರಾಜಗೌಡ ಕನ್ನಾರಿ, ಅಮರೇಶಪ್ಪಗೌಡ ಸಾಸಲಮರಿ, Shivamurthayya Tidigol, Basavaraj G Mareddy Ramatnal, N Devendragowda Gorebal, J Mallanagouda Gorebal, Sudarshana Reddy Ragalparvi ಸೇರಿದಂತೆ ಕೃಷಿ ಇಲಾಖೆ ಸಿಬ್ಬಂದಿಗಳು ಹಾಜರಿದ್ದರು.
ಏನಪ್ಪ ಅಂದರೆ ಒಂದೇ ಏನು ಗೋಲಿ ಅಂತ ಹೇಳ್ತೀವಲ್ಲ, ಬುಲೆಟಿಂದ ಎರಡು ಹಕ್ಕಿ ಹೊಡಿಬೇಕು.
ಈಗ ಆಲ್ರೆಡಿ ಎಕ್ಸಿಸ್ಟೆಡ್ ಫಾರ್ಮ್ ಪಾರ್ಟ್ಸ್ ಇದಾವ, ಅದನ್ನೇ ಸ್ವಲ್ಪ ರಿನೋವೇಷನ್ ಕೊಟ್ಟರೆ, ಸ್ವಲ್ಪ ಅಗಲ ಮಾಡಲಿಕ್ಕೆ ಅಥವಾ ಏನಾದರೂ ಮಾಡಲಿಕ್ಕೆ ಸರ್ಕಾರದವರು ಒಂದು ಅನುಕೂಲ ಮಾಡಿಕೊಟ್ರೆ ರೈತರಿಗೆ 100% ಬೆನಿಫಿಟ್ ಆಗುತ್ತೆ. ಬಟ್ ಯಾವುದೇ ಒಂದು ಯೋಜನೆ ರೂಪರೇಷ ಮಾಡ್ಬೇಕಂದ್ರೆ ಮೊದಲು ಆ ಒಂದು ಅವಕಾಶಗಳು ಇದ್ವು ತಾವು ಹೇಳ್ದಂಗೆ. ಈಗ ಏನು ಮಾಡಿಬಿಟ್ಟಿದ್ದಾರೆ, ನರೇಗಾ ಆಗಲಿ, ಯಾವುದೇ ಸಿವಿಲ್ ವರ್ಕ್, ನರೇಗದ್ದು, ಇಲಾಖೆದ್ದು, ಯಾವುದೇ PWDದು, ಇರಿಗೇಷನ್ದು 3 ಹಂತದ್ದು ಫೋಟೋ ತಗೊಳ್ಳಿಕ್ಕೆ ಹೇಳ್ಬಿಟ್ಟಾರೆ, GPS photo. ಒಂದು ಖಾಲಿ ಲ್ಯಾಂಡ್, ಒಂದ್ಸಲ ಫೋಟೋ ತಗೊಂಡ್ರೆ GPS record ಆಗ್ಬಿಡ್ತೈತೆ.
SINDHANUR ನಗರದಲ್ಲಿ ಅನಧಿಕೃತವಾಗಿ ಫುಟ್ಪಾತ್ ಅತಿಕ್ರಮಿಸಿಕೊಂಡವರನ್ನು ನಗರಸಭೆ ಹಾಗೂ ತಾಲೂಕಾಡಳಿತ ಮತ್ತು ಪೊಲೀಸ್ ಇಲಾಖೆ ತೆರವುಗೊಳಿಸಿದ ಕಾರ್ಯಕ್ಕೆ ನ್ಯಾಯಾಲಯವು ಶ್ಲಾಘನೆ ವ್ಯಕ್ತಪಡಿಸಿದ್ದು ಒಂದೆಡೆಯಾದರೆ, ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದಾಗಿ ಹೇಳಿ ಇನ್ನೂ ವ್ಯವಸ್ಥೆ ಕಲ್ಪಿಸದೇ ಇರುವುದು ಮತ್ತೊಂದೆಡೆಯಾಗಿದೆ.
ರಾಜ್ಯ ಹೆದ್ದಾರಿ 30 ಮತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿ 150/A ರಸ್ತೆ ಬದಿ ಒತ್ತುವರಿ ಮಾಡಿ ಅನಧಿಕೃತ ಶೆಡ್ ಹಾಗೂ ಡಾಬಾಗಳನ್ನು ಹಾಕಿಕೊಂಡಿರುವ ಬಗ್ಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದಲ್ಲಿ ಸಿಂಧನೂರಿನ ಗ್ರಾಮಸ್ಥರು ಸಲ್ಲಿಸಿದ ಮನವಿ ಮೇರೆಗೆ ವಿಶೇಷ ನ್ಯಾಯಾಲಯವು ಸ್ವಯಂ ಪ್ರೇರಿತ ಪ್ರಕರಣವಾಗಿ ಮಾರ್ಪಡಿಸಿ ಜಿಲ್ಲಾಧಿಕಾರಿ ಸೇರಿದಂತೆ ಕಾರ್ಯಪಾಲಕ ಅಭಿಯಂತರರು, ರಾಷ್ಟ್ರೀಯ ಹೆದ್ದಾರಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ರಾಷ್ಟ್ರೀಯ ಹೆದ್ದಾರಿ ಪೌರಾಯುಕ್ತರು, ಕಾರ್ಯನಿರ್ವಾಹಕ ಅಭಿಯಂತರರು, ಲೋಕೋಪಯೋಗಿ ಇಲಾಖೆ ಹಾಗೂ ಸಿಂಧನೂರು ಪೊಲೀಸ್ ಇಲಾಖೆಗೆ ನೋಟಿಸ್ ನೀಡಲಾಗಿತ್ತು. ಸದರಿ ಆದೇಶದ ಅನ್ವಯ ಸಿಂಧನೂರು ಗಂಗಾವತಿ ಕುಷ್ಟಗಿ ರಸ್ತೆ, ರಾಯಚೂರು ರಸ್ತೆ ಹಾಗೂ ಮಸ್ಕಿಯ ಮುಖ್ಯ ರಸ್ತೆ ಎಡ ಮತ್ತು ಬಲಭಾಗದಲ್ಲಿ ಫುಟ್ಪಾತ್ ಮೇಲೆ ಅಕ್ರಮವಾಗಿ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿ ಅಂಗಡಿ ಮುಂಗಟ್ಟು ಮತ್ತು ಶೆಡ್ಗಳನ್ನು ವಶಕ್ಕೆ ಪಡೆಯುವ ಜೊತೆಗೆ ನಗರದ ಇತರೆ 5 ಎಕರೆ ಅನಧಿಕೃತ ಒತ್ತುವರಿಯಾದ ಜಮೀನನ್ನು ತೆರವು ಮಾಡಿದ ಹಿನ್ನೆಲೆ ಅಂದಾಜು 120 ಕೋಟಿ ಮೊತ್ತದ ಸರ್ಕಾರಿ ಜಮೀನು ಸರ್ಕಾರದ ಸುಪರ್ದಿಗೆ ಬಂದಿರುತ್ತದೆ. ಈ ಕಾರ್ಯಾಚರಣೆಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯದ ಅಧ್ಯಕ್ಷರಾದ ನ್ಯಾಯಮೂರ್ತಿ ಶ್ರೀ BA Patil ಮತ್ತು ಕಂದಾಯ ಸದಸ್ಯರಾದ ಶ್ರೀ S ಪಾಲಯ್ಯರವರನ್ನು ಒಳಗೊಂಡ ವಿಶೇಷ ನ್ಯಾಯಾಲಯವು ತಮ್ಮ ಆದೇಶದಲ್ಲಿ ಶ್ಲಾಘಿಸಿರುತ್ತಾರೆ ಎಂದು ಪೌರಾಯುಕ್ತ ಮಂಜುನಾಥ್ ಗುಂಡೂರು ತಿಳಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಬೀದಿ ಬದಿ ಹೋರಾಟದ ಮುಖಂಡರು, ನ್ಯಾಯಾಲಯದ ಆದೇಶ ಪಾಲಿಸಿದ್ದೀರಿ, ಅದರಂತೆ ನಮಗೆ ನೀಡಿದ ಮಾತಿನಂತೆ ಆಹಾರ ಇಲಾಖೆ ಜಾಗದಲ್ಲಿ ಮತ್ತು ಸುಕೋ ಬ್ಯಾಂಕ್ ಮುಂದಿರುವ ರಸ್ತೆಯಲ್ಲಿ ವ್ಯಾಪಾರಕ್ಕೆ ಅನುವು ಮಾಡಿಕೊಟ್ಟು ಪುಣ್ಯ ಕಟ್ಟಿಕೊಳ್ಳಲಿ ಎಂದರು. ಈ ಎರಡು ಕಡೆ 21 ಮೀಟರ್ ತೆರವುಗೊಳಿಸಿದಾಗ ಮಾತ್ರ ಕೋರ್ಟಿನ ಆದೇಶಕ್ಕೆ ಮನ್ನಣೆ ಸಿಗುತ್ತದೆ. ಕೇವಲ ತೋಟಗಾರಿಕೆ ಇಲಾಖೆಯ ಮುಂಭಾಗದಲ್ಲಿ ಮಾತ್ರ ತೆರವುಗೊಳಿಸಿದ್ದಾರೆ ವಿನಃ ಇತರೆ ಕಡೆ ತೆರವು ಮಾಡಿಲ್ಲ. ಪತ್ರದಲ್ಲಿ ತೆರವುಗೊಳಿಸಿದ್ದೇವೆ ಎಂದು ಕೋರ್ಟಿಗೆ ಸುಳ್ಳು ಮಾಹಿತಿ ನೀಡಿ ತಪ್ಪು ದಾರಿಗೆ ಅಧಿಕಾರಿಗಳು ಎಳೆದಿದ್ದಾರೆ ಎಂದು ಹಿರಿಯ ವಕೀಲರಾದ DS Kalmath ಪ್ರತಿಕ್ರಿಯೆ ನೀಡಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಎಂಎಸ್ಪಿ ಅಡಿಯಲ್ಲಿ ಭತ್ತ ಮತ್ತು ಜೋಳ ಖರೀದಿ, ನೋಂದಾಯಿತ ರೈತರ ಪಹಣಿ ಪರಿಶೀಲನೆಗೆ ನೋಡಲ್ ಅಧಿಕಾರಿ ನೇಮಕ.
ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಹಂಪನಗೌಡ ಬಾದರ್ಲಿ ಭೂಮಿ ಪೂಜೆ. ಉಮಲೂಟಿ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಕಾಂಗ್ರೆಸ್ಗೆ ಜೈ ಎಂದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ. ಗ್ರಾಹಕರಿಂದ ದೂರು ಬಂದರೆ ಫೈನಾನ್ಸ್ಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು, ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ. ತಾಲೂಕಿನ ವಿವಿಧ ಇಲಾಖೆಗಳ ಮಾಹಿತಿ ಪಡೆದುಕೊಂಡ ಕೃಷಿ ಸಮಾಜದ ಮುಖಂಡರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.